ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ನೋಡಿ, ತಂದೆಯು ಮಕ್ ಮಕ್ಕಳು ಸೇರಿ ಏನು ಮಾಡ್ತಿದ್ದಾರೆ ಅಂತ. ಇದು ನಮ್ಮ ಹಳೇ ಕಾಲದ ನೆನಪು ಅಲ್ವಾ? ನಿಮಗೂ ಈ ಥರ ಅನುಭವ ಇದ್ದರೆ ನೀವು ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಬಾಕ್ಸಲ್ಲಿ. ಇವರಿಬ್ಬರು ಅಂಗಮಾಲಿ ಅಂತ ಹೇಳೋ, ಕೇರಳದಲ್ಲಿ ಅಂಗಮಾಲಿ ಅಂತ ಹೇಳೋ ಜಾಗದಿಂದ ಬಂದಿದ್ದು, ನಮ್ಮ ಹತ್ರದ ಮನೆಯವರ ಮಗಳು. ಆಗ ಅವರು ಬಂದಿದ್ದಾಗ ಇಲ್ಲಿಗೆ ಎಲ್ಲ ಸಲನೂ ಅವರು ಬರುವಾಗ ಇಲ್ಲಿಗೆ ಬರ್ತಾರೆ. ಇದು ಮಳೆಗಾಲದಲ್ಲಿ ಮಾತ್ರ ಹರಿಯುವ ಒಂದು ಚಿಕ್ಕ ನದಿ. ನೋಡಿ, ದೊಡ್ಡ ಪಾರೆ, ಪಾರೆ ಅಂದರೆ ಕಲ್ಲು ಇದುಂಟಲ್ಲ, ಇದು ನಮ್ಮ ಈ ಜಾಗದಲ್ಲಿ ಆರುನೂರ ಹನ್ನೊಂದು ಎಕರೆ ಫುಲ್ ಕಲ್ಲು ಮಾತ್ರ ಹೀಗೆ ಇದೆ. ಆರುನೂರ ಹನ್ನೊಂದು ಎಕರೆ ಅದು ಗೌರ್ಮೆಂಟ್ ಜಾಗದು. ಆಗ ನಾನು ವಿಡಿಯೋ ತೆಗೆಯೋದು ಅವರಿಗೆ ಗೊತ್ತಿರಲಿಲ್ಲ, ಮಕ್ಕಳ ಜೊತೆ ಆಟ ಆಡ್ತಿದ್ರು ನನ್ನ husband ಗೆ. ಆಗ ನೋಡಿ, ಚಿಕ್ಕ ಚಿಕ್ಕ ಮೀನು, ಚಿಕ್ಕದಲ್ಲ ಆಟೋ ಆಯಿತಾ, ಸ್ವಲ್ಪ ದೊಡ್ಡ ಮೀನು ಉಂಟು ಇಲ್ಲಿ. ನಾನು ಸ್ವಲ್ಪ ಹೊತ್ತು ಅವರ ವಿಡಿಯೋ ಎಲ್ಲ ತೆಗೆದೆ. ಅಲ್ಲಿಂದ ಚಿಕ್ಕ ಚಿಕ್ಕ ಮೀನು ತುಂಬ ಉಂಟಾಯ್ತಾ ಇದರಲ್ಲಿ. ಅದನ್ನು ನಾನು ಹೀಗೆ ಕಾಲಲ್ಲಿ ನೀರಿಗೆ ಕಾಲು ಹಾಕಿ ಹೀಗೆ ಕೂತಿದ್ದೆ. ಮೀನೆಲ್ಲ ಬಂದು ಕಚ್ಚುವಾಗ ತುಂಬ ಒಳ್ಳೆ ಇಕ್ಕಳಿ ಆಗುತ್ತೆ ನಮಗೆ, ತುಂಬ ಚಂದ. ಇದು ಮಳೆಗಾಲದಲ್ಲಿ ಮಾತ್ರ ಹರಿಯೋದಾಯ್ತಾ. ಇಲ್ಲಿ ಸ್ವಲ್ಪ ಮಳೆ ಎಲ್ಲ ನಿಂತ ಮೇಲೆ ಈಗ ನೋಡಿ ನೀರು ಕಮ್ಮಿ ಆಗಿದೆ. ಮಳೆ ಸುರಿಯುವಾಗ ತುಂಬ ಜಾಸ್ತಿ ನೀರಿರು ಸ್ವಲ್ಪ ಜಾಸ್ತಿ ನೀರಿರುತ್ತೆ. ಮುಂಚಿನ ಕಾಲದಲ್ಲಿ, ಈಗ ಸ್ವಲ್ಪ ನೀರು ಕಡಿಮೆ ಅಂತ ಎಲ್ಲರೂ ಹೇಳ್ತಾರೆ. ಮುಂಚೆ ನನ್ನ husband ಎಲ್ಲ ಚಿಕ್ಕದಾಗಿದ್ದಾಗ ಇಲ್ಲಿ ಮೀನು ಎಲ್ಲ ಮೇಲ್ಗಡೆಗೆ ಹೀಗೆ ಹತ್ತಿ ಬರ್ತಿತ್ತು. ಮೇಲ್ಗಡೆಯಿಂದ ನೀರು ಹೀಗೆ ಹರಿದು ಈ ನದಿಗೆ ಇಲ್ಲಿಗೆ ಸೇರುವಾಗ ನದಿಯಿಂದ ಮೇಲೆ ಮೀನುಗಳು ಹತ್ತಿ ಹೋಗ್ತಿತ್ತಂತೆ. ಆಗ ಅವರ ಚಿಕ್ಕದ್ರಲ್ಲಿ ಇದ್ದ ಎಕ್ಸ್ಪೀರಿಯನ್ಸ್ ಎಲ್ಲ ಅವರು ಹೇಳ್ತಾರೆ. ನೋಡಿ, ಅವರು ಒಂದು ಟವಲ್ ತಗೊಬಂದು ಮೀನು ಹಿಡಿದು ಒಂದು ಕಪ್, ಚಿಕ್ಕ ಒಂದು ಕಪ್ಪಿಗೆ ಹಾಕಿ ಮಡಗ್ತಾ ಇದ್ದರು. ಅಲ್ಲಿಂದ ಅದನ್ನು ಕೊಲ್ಲೋದೇನಿಲ್ಲ, ಮನೆಗೆ ತಗೊಂಡು ಹೋಗೋದೇನಿಲ್ಲ, ಅಲ್ಲೇ ಬಿಡ್ತಾರೆ. ಸುಮ್ಮನೆ ಮಕ್ಕಳ ಆಟ ಆಡೋಕ್ಕೆ ಆಟ ಆಡೋಕ್ಕಾಗಿ ಈ ಥರ ಎಂಜಾಯ್ ಮಾಡ್ತಾ ಇದ್ರಷ್ಟೇ. ನೋಡಿ, ಇಲ್ಲಿ ನಿಂತಿದ್ರಲ್ಲ ಈ ಅಕ್ಕನಿಗೆ ನಾಲ್ಕು ಮಕ್ಕಳು, ಒಬ್ಬಳು ಬಂದಿಲ್ಲ, ಹಿರಿಯವಳು ಬಂದಿಲ್ಲ. ಈ ಮೂರು ಜನರು ಈ ನಮ್ಮ ಹತ್ರದ ಮನೆಯವರ ಮಕ್ಕಳು ಇದು. ಇಲ್ಲಿ ಸುಮಾರು ಜನರು ಬಟ್ಟೆ ಒಗಿಲಿಕ್ಕೆ ಬರ್ತಾರೆ, ಸ್ನಾನ ಮಾಡಲಿಕ್ಕೆಲ್ಲ. ಮಳೆ ಮಳೆ ಇರುವಾಗ ಸ್ನಾನ ಮಾಡಲಿಕ್ಕೆ, ಬಟ್ಟೆ ಒಗಿಲಿಕ್ಕೆಲ್ಲ ಬರ್ತಾರೆ. ನೀರು ಹರಿತಾ ಇರೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ ನೀರು. ನೋಡಿ, ಇಷ್ಟು ಮೀನು ಸಿಕ್ಕಿದೆ ಅವರಿಗೆ.
ಆಯ್ತು, ಪುನಃ ಹಿಡಿತಾ ಇದ್ರು ಮಕ್ಕಳು. ಒಂದು ಅರ್ಧ ಗಂಟೆ, ಒಂದು ಗಂಟೆ ಒಂದು ಗಂಟೆ ಹೊತ್ತು ಹೀಗೆ ಆಟ ಆಡ್ತಾ ಇದ್ರು. ಆಗ ಸುಮ್ಮನೆ ಒಂದು ವಿಡಿಯೋ ತೆಗೆದೆ. ಸ್ವಲ್ಪ ವರ್ಷ ಎಲ್ಲ ಕಳೆದಾದ್ಮೇಲೆ ಇಲ್ಲಿ ನೀರಿರುತ್ತೋ ಏನೋ ಗೊತ್ತಿಲ್ಲ. ಆಗ ಒಂದೊಂದು ವೀಡಿಯೋ ತೆಗೆದಿಟ್ರೆ ನಮಗೆ ಮತ್ತೆ ಆದರೂ ಕಾಣಲಿಕ್ಕೆ ನೋಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ ಅಲ್ವಾ? ಅದಕ್ಕೆ ಒಂದೊಂದು ವೀಡಿಯೋ ತೆಗೆದು ಮಡಗ್ತೀನಿ. ಈ ಪಾರೆ, ಈ ಕಲ್ಲು ಹತ್ತಿ ಮೇಲೆ ಹೋದರೆ ನಮ್ಮ ಪುಣ್ಯಕಡ್ ನಮ್ಮ ಟೌನ್ ಎಲ್ಲ ಕಾಣುತ್ತೆ. ತುಂಬ ಚಂದ ಇದೆ. ಇಲ್ಲಿ ಸುಮಾರು ಜಾಗ ನಮಗೆ ಟೂರಿಸ್ಟಾಗಿ ಬರೋ ಸುಮಾರು ಜಾಗ ಇದೆ. ನೋಡಿ, ಈ ಜಾಗ ಎಷ್ಟು ಚಂದ ಇದೆ. ನಾವು ರೀಲ್ಸ್ ಎಲ್ಲ ತೆಗಿಬೇಕಾದ್ರೂ ತುಂಬ ಚಂದ. ಈ ಇದ್ರ ಹತ್ರ ಒಂದು ಚಿಕ್ಕ ಮರ ಇದೆ, ಅದು ದೂರದಿಂದ ನೋಡುವಾಗ ತುಂಬ ಚಂದ. ಅದು ಅಲ್ಲಿ ಮಾತ್ರ ಹೀಗೆ ನೆರಳು, ನದಿ ಉಂಟಲ್ವಾ, ನದಿ ಸೈಡಲ್ಲಿ ಮಾತ್ರ ನೆರಳು ಈ ಥರ ಇರುತ್ತೆ. ಆಗ ಬಟ್ಟೆ ಒಗಿಲಿಕ್ಕೆಲ್ಲ ನಮಗೆ ಸುಲಭ ಇರುತ್ತೆ, ಸುಲಭ. ಇಲ್ಲಿ ಬಿಸಿಲೇನು ಅಷ್ಟು ಇರೋದಿಲ್ಲ. ಮತ್ತು ಬಿಸಿಲು ಬಂದರೆ ಈ ಕಡೆ ಕಲ್ಲೆಲ್ಲ ಇರೋ ಜಾಗದಲ್ಲಿ ನಮಗೆ ನಿಲ್ಲಲಿಕ್ಕೆ ಆಗಲ್ಲ, ಅಷ್ಟು ಬಿಸಿಲು ಇಲ್ಲಿ. ಸೆಕೆ ಜಾಸ್ತಿ, ಕಲ್ಲು ಸು ಸುತ್ತ ಕಲ್ಲಿರೋದ್ರಿಂದ ನಮಗೆ ಸೆಕೆ ಜಾಸ್ತಿ. ವರ್ಷಗಳು ಕಳೀತಾ ಇದ್ದಂಗೆ ನೀರೆಲ್ಲ ಕಮ್ಮಿ ಆಗ್ತಾ ಇದೆ. ನಮ್ಮ ಪರಿಸರ, ಪ್ರಕೃತಿ ಎಲ್ಲ ಚೇಂಜ್ ಆಗ್ತಾ ಇದೆ ಅಲ್ವಾ? ಅದಕ್ಕೆ ನಾನು ಸುಮ್ಮನೆ ವಿಡಿಯೋ ತೆಗೆದು ಹೀಗೆ ಮಡಗಿದ್ದೀನಿ. ನೋಡಿ, ಮೀನೆಲ್ಲ ಹಾರಿ ಹೋಗ್ತಾ ಇದೆ. ಈ ಕಪ್ಪಿಂದ ಮೇಲೆ ಹೀಗೆ ಹಾರಿ ಅವರು ಹೋಗ್ತಾ ಇದೆ. ಆಗ ಹಾರಿ ಹೋದ ಮೀನೆಲ್ಲ ಮತ್ತೆ ಹಿಡಿದು ಅವಳು ನದಿಗೆ ಬಿಡ್ತಿದ್ದಾಳೆ. ಎಲ್ಲ ಮೀನು ಹಾರಿ ಹೋಯ್ತು, ಒಂದೇ ಇರೋದು. ಅದನ್ನೆಲ್ಲರೂ ನದಿಗೆ ಬಿಟ್ಟರು ಪುನಃ. ನೋಡಿ, ಇವರ ಮಕ್ಕಳು, ಅವರು ಮೂರು ಜನರು, ಈ ಅಕ್ಕನ ಮಕ್ಕಳು. ಈಗ ಒಂದು ಮೀನು ಹಾರಿ ಹೋಯ್ತು, ಅದನ್ನು ಇರುವೆಗಳು ತಗೊಂಡಿಗೆ ಹೋಗ್ತಾ ಇತ್ತು. ಅದನ್ನು ನನ್ನ husband ವೀಡಿಯೋ ತೆಗಿತಿದ್ದಾರೆ. ನೋಡಿ, ಇರುವೆಗೆ ಎಷ್ಟು ಬುದ್ಧಿ ಇದೆ ಅಂತ. ಹಾಗೆ ಒಂದೊಂದು ಡೈಲಾಗ್ ಹೇಳ್ತಾ ಅವರು ವೀಡಿಯೋ ಅದನ್ನು ತೆಗಿತಾ ಇದ್ರು. ಆ ಕಲ್ಲಿಗೆ ಬಿದ್ದರೆ ಆಗ ಸತ್ತೋಗುತ್ತೆ ಮೀನು, ಅಷ್ಟು ಬಿಸಿ ಇರುತ್ತೆ ಕಲ್ಲು. ಈ ಥರದ್ದೆಲ್ಲ ವೀಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ನೋಡಿ, ಅಷ್ಟು ದೊಡ್ಡ ಮೀನನ್ನು ಎಷ್ಟು ಇರುವೆಗಳು ಉರುಳಿಸಿ ಉರುಳಿಸಿ ಕೆಳಗೆ ತಗೊಂಡೋಗ್ತಾ ಇದ್ರು. ನೋಡಿ, ತುಂಬ ಬಿಸಿಲಿದೆ. ಈಗ ಮಕ್ಕಳ ಆಟ ಎಲ್ಲ ಆಯಿತು, ಈಗ ನಾವು ಹೋಗ್ತಾ ಇದ್ದೀವಿ. ತುಂಬ ಸಖತ್ತು ಬಿಸಿಲಿತ್ತು. ನನ್ನ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಹೀಗೆ ಮಾತಾಡ್ತಾ ಮಾತ್ರ ಮಾತಾಡ್ತಾ ನನಗೆ ಮರ್ತೋಗದೇ ಇರುತ್ತೆ, ಅದಕ್ಕೆ ಒಂದೊಂದು ವ್ಲಾಗ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.